ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
Guys, ಈ ಆಫೀಸಲ್ಲಿ ಏನಾಗಿದೆ ಅಂದರೆ, ಸುಮಾರು ವರ್ಷದ ಹಿಂದೆ ಒಂದು 40 to 50 years ಮುಂಚೆ ಈ ಲೊಕೇಶನಲ್ಲಿ ಏನಾಗಿದೆ ಅಂದರೆ, ವುಮೆನ್ಸ್ ಅವರಿಗೆ ಅಷ್ಟೊಂದು ರೈಟ್ಸ್ ಇರಲಿಲ್ಲ. ಲೈಕ್ ಫ್ರೀಡಮ್ ಆಗಿರೋಕ್ಕೆ ಓಡಾಡೋಕ್ಕೆಲ್ಲ ಆಗ್ತಿರಲಿಲ್ಲ ಆಗಿನ ಕಾಲದಲ್ಲಿ. ಸೊ ಆ ಟೈಮಲ್ಲಿ ಒಂದು ಹುಡುಗಿ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟು ಈ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ಸ್ಯಾಲ್ರಿ ಆಗಿರಲಿ ಎಲ್ಲನೂ ಬಿಟ್ಟು ಬರೋಕ್ಕಾಗ್ದೇ ಅವ್ರು ಏನು ಮಾಡ್ತಾರೆ, ಸೊ ಮನೆಯಿಂದ ಈ ಆಫೀಸ್ಗೆ ತುಂಬ ಲಾಂಗ್ ಆಗಿರೋದ್ರಿಂದ ಸೊ ಊರಿಂದ ಊರಿಗೆ ಟ್ರಾವೆಲ್ ಮಾಡಬೇಕಾಗಿತ್ತು ಅವರು. ಸೊ ಅದಕ್ಕೆ ಏನು ಮಾಡ್ತಾರೆ, ಸೊ ಅಲ್ಲೇ ಎಲ್ಲಾರು ರೂಮ್ ನೋಡಿಕೊಂಡು ಸೊ ಅಲ್ಲಿಂದ ಆಫೀಸ್ಗೆ ಇವರು ಟ್ರಾವೆಲ್ ಮಾಡ್ತಿದ್ರು ಅಷ್ಟೇ. ಸೊ ಅದು ಪಕ್ಕದಲ್ಲೇ ಇರುತ್ತೋ, ಅಷ್ಟೊಂದೇನು ಲಾಂಗ್ ಏನಿರಲ್ಲ. ಸೊ ಅದಾದಮೇಲೆ ಸ್ವಲ್ಪ ದಿನದಲ್ಲಿ ಒಂದು 2 to 3 months ಆದಮೇಲೆ ಹಂಗೆ ಹೋಗ್ತಾ ಬರ್ತಾ ಆಫೀಸಲ್ಲಿ ಏನಾಗುತ್ತೆ ಅಂದರೆ, ಮ್ಯಾನೇಜರ್ ಇರ್ತಾನೆ. ಸೊ ಆ ಮ್ಯಾನೇಜರ್ ಬಂದ್ಬಿಟ್ಟು ಅವಳಿಗೆ ಹೇಳ್ತಾನೆ, ಸೊ ನೀನು ನನ್ನ ಜೊತೆ ಇರು, ನಾನು ನೋಡ್ಕೋತೀನಿ, ನಿನಗೆ ಬೇರೆ ಇನ್ನೂ ಪ್ರಮೋಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಆ ಹುಡುಗಿಗೆ ಹೇಳ್ತಾನೆ. ಸೊ ಆ ಹುಡುಗಿ ಏನು ಮಾಡ್ತಾಳೆ, ಸೊ ಓಕೆ ಪ್ರಮೋಷನ್ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡ್ತಾಳೆ, ತುಂಬಾ ಥಿಂಕ್ ಮಾಡ್ತಾಳೆ. ಆಮೇಲೆ ಒಂದು ಪಕ್ಷ ಬೇಡ, ಪ್ರಮೋಷನ್ ಏನಿಲ್ಲ, ನನಗಿದು ಕಂಫರ್ಟೇಬಲ್ ಆಗಿರಲ್ಲ, ಸೊ ನಾನು ಇಲ್ಲೇ ಓಡಾಡಿಕೊಂಡು ಇದೇ ಮಾಡ್ತೀನಿ ಬಿಡಿ, ನನಗೆ ಪ್ರಮೋಷನ್ ಸಿಕ್ಕಿದಾಗ ಕೊಟ್ಟರೆ ಸಾಕು ನನಗೆ ಅಂತ ಹೇಳ್ತಾಳೆ. ಒಂದಿನ ಅದನ್ನು ಅವಳು ಒಪ್ಕೊಳ್ಳಿಲ್ಲ ಅಂತ ಒಂದೇ ರೀಸನ್ಗೆ ಒಂದಿನ ಏನು ಮಾಡ್ತಾನೆ, ಸೊ ಆಫೀಸಲ್ಲೇ ಒಂದು ರೂಮಲ್ಲಿ ಬ್ರೂಟಲಾಗಿ ರೇಪ್ ಮಾಡಿ, ಆ ರೇಪಿಂದ ಆ ಹುಡುಗಿನೇ ಸತ್ತೋಗಿರ್ತಾಳೆ. ಆ ಆತ್ಮ ಬಂದ್ಬಿಟ್ಟು ಅಲ್ಲಿ ಸುತ್ತುತ್ತಿದೆ ಅಂತೆ. ಸೊ ಅದನ್ನು ರಿಸರ್ಚ್ ಮಾಡೋಕ್ಕೆ ತುಂಬ ವರ್ಷದಿಂದ ನಡೀತಾನೆ ಇತ್ತು ಗೈಸ್. ಇದು ಥರ ಒಂದು ಇನ್ಸಿಡೆಂಟ್ ಈ ಆಫೀಸಲ್ಲಿ ನಡೆದಿದೆ ಗೈಸ್. ನೋಡೋದ ಬನ್ನಿ ಈ ವಿಡಿಯೋದಲ್ಲಿ. ಸೊ ಆ್ಯಕ್ಚುಲಿ ನಾನು ಇದೇನು ವಾಯ್ಸ್ ಓವರ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ನನಗೆ ಮಾತಾಡೋ ಅಷ್ಟು ಟೈಮ್ ಅಲ್ಲಿ ಸಿಗಲ್ಲ ನನಗೆ. ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅಲ್ಲೇ ಮಾತಾಡ್ತೀನಿ, ಅಲ್ಲಿ ನಡೆದಿರೋ ಘಟನೆನ ನಾನು ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಅಲ್ಲಿ ಬಂದ್ಬಿಟ್ಟು ಒಬ್ಬನೇ ಹೋಗಿರೋದ್ರಿಂದ ತುಂಬಾ ರಿಸ್ಕ್ ಇರುತ್ತೆ ಆ ಜಾಗ. ಸೊ ನಾನು ಅಲ್ಲಿಂದ ಬೇಗ ಬರೋಕ್ಕೆ ನಾನು ಪ್ರಯತ್ನ ಮಾಡೋದು, ಎಷ್ಟು ಬೇಗ ಆಗುತ್ತೋ ಅಷ್ಟು ವೀಡಿಯೋ ಮಾಡಿಬಿಟ್ಟೆ ಬರೋಕ್ಕೆ ಇದು ಮಾಡೋದು. ನಾನು ಜಾಸ್ತಿ ಹೊತ್ತು ಇದ್ದರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೇ ಎಷ್ಟಾಗುತ್ತೋ ಅಷ್ಟು ನಾನು ಎಕ್ಸ್ಪ್ಲೋರ್ ಮಾಡಿಬಿಟ್ಟು ನಾನು ವಾಪಸ್ ಬರ್ತೀನಿ. ಸೊ ಅದಕ್ಕೆ ನಾನು ಅಲ್ಲಿ ಅಷ್ಟೊಂದು ನಾನು ಸ್ಟೋರಿ ಹೇಳೋಕ್ಕಾಗಲ್ಲ. ಎಕ್ಸ್ಪ್ಲೋರೇಷನ್ ಮಾಡಿರೋದು ವೀಡಿಯೋ ಹಾಕ್ತೀನಿ, ಫುಲ್ ಕಂಪ್ಲೀಟಾಗಿ ನೋಡಿ ಏನೇನಾಗಿದೆ ಲೊಕೇಶನ್ ಅಂತ. ಸೊ ನೋಡಿ ಗೈಸ್.
ಇಷ್ಟು ದೊಡ್ಡದಾಗಿದೆ. ಹಲೋ, ಯಾರಾದ್ರೂ ಇದ್ದೀರಾ? ಸೊ ಗೈಸ್, ಆಫೀಸ್ ನೋಡಿ ಹೇಗಿದೆ. ಕೈ ಏನಂತೂ ಗೊತ್ತಾಗ್ತಿಲ್ಲ. ಸೊ ಇಲ್ಲೊಂದಿದೆ, ಇದರಲ್ಲೊಂದಿದೆ, ಇಲ್ಲೊಂದಿದೆ. ಇಷ್ಟ ಮೇಲೆ ಯಾರ ಕಾಲು ಕೈಯೆಲ್ಲ ಹೇಳ್ತಾರೋ ಗೊತ್ತಿಲ್ಲ. ಬಟ್ ನೀವು ಯಾವ ಥರ ಅರ್ಥ ಮಾಡ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗೈಸ್, ಓಕೆನಾ? ಸೊ ಆಗಿನ ಕಾಲದಲ್ಲಿ ಆಫೀಸ್ ನೋಡಿ ಹೇಗಿದೆ. ಏನು ಸುಟ್ಟೋಗಿರೋದು, ಎಷ್ಟು ಬ್ಲ್ಯಾಕ್ ಆಗೋಗಿದೆಯಲ್ಲ. ಏನಿದು ಎಷ್ಟು ಆಗಿದೆ? ಏನಿದೆ ಇದ್ರೊಳಗೆ? ಹಲೋ, ಓ ಇಲ್ಲೂ ಇದೆ ಗೈಸ್. ಏನಕ್ಕೆ ಇಲ್ಲೆಲ್ಲ ಪಂಚಾಗಿದೆಯಲ್ಲ. ಸೊ ಬನ್ನಿ ಗೈಸ್, ಕಾಲ್ ಮಾಡೋದು. ಓಕೆ, ಇಲ್ಲೂ ಆಗಿದೆ ಗೈಸ್, ಇಲ್ಲೂ ಈ ರೂಮಲ್ಲೂ ಇದೆ. ಹಲೋ, ಯಾರಾದ್ರು ಇದ್ದೀರಾ ಇಲ್ಲಿ? ಇದ್ದೀರಾ ಅಂದರೆ ಏನೋ ಸೌಂಡ್ ಮಾಡೋಕ್ಕಾಗುತ್ತೆ ನಿಮ್ಮ ಕೈಲಿ? ಸೌಂಡ್ ಯಾವುದೂ ಇಲ್ಲ. ಸೊ ಹಲೋ, ಯಪ್ಪ. ಸೊ ಗೈಸ್, ಆಫೀಸ್ ನೋಡಿ ಹೇಗಿದೆ. ಫುಲ್ಲು ಡಾಕ್ಯುಮೆಂಟ್ಸೇ ಇವೆಲ್ಲ ಈ ಕಡೆ ಇರೋದು ಇಲ್ಲಿ ಒಳಗೆ. ಸೊ ಹೋಗೋಣ ಒಳಗೆ. ಸ್ನೇಕ್ಸ್ಗಳಿರೋದು ತುಂಬ ಇರುತ್ತೆ ಗೈಸ್ ಇಲ್ಲಿ. ಸೌಂಡ್ ಕೇಳಿಸ್ತಾ ಇದೆ ಫುಟ್ ಪ್ರಿಂಟ್. ಯಾರು? ಹೇಯ್, ಯಾರು ನಿಮ್ಮ ನೋಡೋಕ್ಕೆ ಬಂದಿರೋದು? ಎಲ್ಲಿದ್ದೀರಾ? ಸೊ ಗೈಸ್, ಇಲ್ಲಿ ಆಗಿರೋ ಥರ ಅನ್ನಿಸ್ತೈತೆ ನೋಡಿ. ಏಯ್, ಸೌಂಡು ಕ್ಲಿಯರಾಗಿ ಕ್ಯಾಪ್ಚರ್ ಆಗ್ತಿದೆ. ಯಾರದು? ಯಾರಿದ್ದೀರಾ ಇಲ್ಲಿ? ನನ್ನ ಕಣ್ಮುಂದೆ ಬರೋಕ್ಕಾಗುತ್ತಾ ನಿಮಗೆ? ಸೊ ಗೈಸ್, ಇಲ್ಲಿ ಹಾವಿದೆ ಫಿಕ್ಸು. ಇಲ್ಲಿ ಬರೋಕ್ಕಾಗಲ್ಲ ಗೈಸ್, ಮತ್ತೆ ಬರೋಕ್ಕಾಗಲ್ಲ. ಇಲ್ಲಿ ಹಾವಿದೆ. ಮೊಟ್ಟೆ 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 ಬಂದೆ. ಯಾರು ನೀವು ಇರೋದಿಲ್ಲಿ? ಹಾಂ, ಅಳ್ತಿದ್ರೆ ಅರ್ಥ ಆಗ್ತಿಲ್ಲ ನೀವು ಮಾತಾಡ್ತಿರೋದು ನನಗೆ. ಎಲ್ಲಿದ್ದೀರಾ? ಒಳಗಿದ್ದೀರಾ? ಹಲೋ, ಎಲ್ಲಿದ್ದೀರಾ? ಅಲ್ಲ, ಸೌಂಡ್ ಕೇಳಿಸ್ತು. ನನ್ನ ಕಣ್ಮುಂದೆ ಕಾಣಿಸ್ಕೋತೀರಾ? ಒಳಗಿದ್ದೀರಾ? ಹಲೋ, ಪ್ಲೀಸ್ ಏನು ಮಾಡಬೇಡಿ. ಇಲ್ಲಿದ್ದೀರಾ ಒಳಗೆ? ಏಯ್, ಇದೆಯಾ ನೀನು? ಅಯ್ಯಪ್ಪ ಅಯ್ಯಪ್ಪ, ಏನು ಇಷ್ಟು ಬ್ಲ್ಯಾಕ್ ಆಗಿದೆ ಇಲ್ಲಿ? ಅಪ್ಪ, ಈ ರೂಮಲ್ಲೇ ಒಂಥರ ನಂಗೆ ಯಾಕೋ ನೆಗೆಟಿವ್ ಫೀಲ್ ಹೊಡಿತೈತೆ. ಒಳಗಿದ್ದೀರಾ ಇಲ್ಲಿ? ಏನದು ಮೂಟೆ? ಏಯ್, ಯಾರು? ಒಂದು ನಿಮಿಷ, ಎಲ್ಲಿದ್ದೀರಾ ನೀವು? ಸೌಂಡ್ ಬರ್ತಾನೆ ಇದೆ. ಎಲ್ಲಿದ್ದೀರಾ? ಇಲ್ಲಿದ್ದೀರಾ? ಹಲೋ, ಸೊ ಗೈಸ್, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಹಾಕಿದೆ. ಹಳೆ ಕಾಲದ್ದೆಲ್ಲ ಆ ಕಡೆ ಇನ್ನೊಂದು ರೂಮಲ್ಲಿ ಇತ್ತಲ್ಲ, ನೋಡಿದ್ರಲ್ಲ ಡಾಕ್ಯುಮೆಂಟ್ಸ್ಗಳು. ಸೊ ಫುಲ್ಲು ಎಲ್ಲ ಸುಟ್ಟೋಗಿದೆ, ಎಲ್ಲ ಹಳೇದು ಅದಾಗಿರೋದು. ಸೊ ಆಗಿನ ಕಾಲದಲ್ಲಿ ಆಫೀಸ್ ನೋಡಿ ಹೇಗಿತ್ತು. ಈ ರೂಮಲ್ಲಿ ಇದ್ದೀರಾ ನೀವು? ಏಯ್, ಯಾರಿದ್ದೀರಾ ಆಮೇಲೆ? ಯಾರು ಜನ ಇದ್ದೀರಾ ಇಲ್ಲಿ? ಹಲೋ, ಸೌಂಡ್ ಕೇಳಿಸ್ತಿದೆ ನಿಮಗೆ? ಯಾರಿದ್ದೀರಾ? ಹಲೋ, ಈ ರೂಮಿಗೆ ಬಂದರೆ ಅಲ್ಲಿಗೆ ಬರ್ತಿದ್ದೀರಾ, ಅಲ್ಲಿ ಬಂದರೆ ಇಲ್ಲಿ ಬರ್ತಿದ್ದೀರಾ, ಎಲ್ಲಿದ್ದೀರಾ?
ಈ ರೂಮಲ್ಲಿದ್ದೀರಾ ನೀವಿಲ್ಲ? ಕೆಲಸ ಮಾಡಿದ್ದು ಈ ರೂಮಲ್ಲ? ಈ ರೂಮಲ್ಲ ಎಲ್ಲಿ ನೀವು ಎಲ್ಲಿದ್ದೀರಾ ಹೇಳಿ, ಅಲ್ಲೇ ಬರ್ತೀನಿ. ಸ್ನೇಕದ ಮೊಟ್ಟೆ ಗೈಸ್, ಸ್ನೇಕದ ಮೊಟ್ಟೆನಾ? ಸ್ನೇಕದೇ ಅದು. ಓಯ್, ಯಾರು? ಎಲ್ಲಿದೆಯಾ ನೀವು? ಅಲ್ಲಿ ಬಂದರೆ ನೀವು ಅಲ್ಲಿ ಕಾಣಿಸ್ಕೊಳ್ತಾನೆ ಇಲ್ಲ. ಒಂದು ನಿಮಿಷ ಇರಿ, ಇಲ್ಲಿ ಏನಿದೆ ಗೈಸ್? ಸೌಂಡ್ ಕೇಳಿಸ್ತಾನೆ ಇದೆ. ಸ್ನೇಕಿನ ಮೊಟ್ಟೆ ಗೈಸ್ ಅದು. ಓಯ್, ನನ್ನ ಕಣ್ಮುಂದೆ ಬರ್ತೀರಾ? ಎಲ್ಲಿರೋದು ನೀವು? ಎಲ್ಲಿ ಕೆಲಸ ಮಾಡಿದ್ದು? ಈ ರೂಮಲ್ಲ ಆ ರೂಮಲ್ಲ? ಅದಾದರೂ ಹೇಳಿ. ನಿಮ್ಗೆಲ್ಲಿ ಏನು, ನಿಮ್ಗೇನು ಆಗಿದೆ ಅಲ್ಲ ಇಲ್ಲಿ, ಈ ರೂಮಲ್ಲ ಇಲ್ಲ ಅಥವಾ ಆ ರೂಮಲ್ಲ ಅಂತ ಹೇಳಿ. ಇಲ್ಲ ಇದ್ರೊಳಗೆ ಏನಾದ್ರು ಇದ್ದೀರಾ ನೀವು ಅಂತ ನನಗೆ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಸೊ ಗೈಸ್, ಸೊ ಕಪ್ಪೆ ಓಕೆ, ಏನು ಆಗ್ತಿದೆ ಅಂತ ನನಗೂ ಸೀರಿಯಸ್ ಆಗಿ ಅರ್ಥ ಆಗ್ತಿಲ್ಲ. ಸೌಂಡ್ಸ್ಗಳು ಮಾತ್ರ ಬರ್ತಿದೆ. ಮಾ, ಎಲ್ಲಿದ್ದೀರಾ ನೀವು? ನನ್ನ ಜೊತೆಗೆ ಮಾತಾಡೋಕ್ಕೆ ರೆಡಿ ಇದ್ದೀರಾ? ಈ ರೂಮಲ್ಲಿದ್ದೀರಾ? ಇಲ್ಲ ಕೆಲಸ ಮಾಡಿದ್ದು ನೀವು? ಈ ರೂಮಲ್ಲಿದ್ದೀರಾ ನೀವು? ನೀವು ಸತ್ತೋಗಿರೋದಕ್ಕೆ ನಿಮಗೆ ಯಾರು ಕಷ್ಟ ಆಗ್ತಿದೆಯಾ ಇಲ್ಲಿರೋದಕ್ಕೆ? ಏನೋ ನನಗೆ ಒಂಥರ ಫೀಲ್. ಓಯ್ ಓಯ್, ಯಾರಿದ್ದೀರಾ ಅಲ್ಲಿ? ಓಯ್, ಎಲ್ಲಿದ್ದೀರಾ ನೀವು? ಏನಕ್ಕೆ ಈ ಥರ ಅಟ್ಯಾಕ್ ಮಾಡ್ತೀವಿ? ನನಗೆ ನಿಮ್ಗೆ ಕಷ್ಟ ಆಗ್ತಿರೋದು ನನಗೆ ಫೀಲ್ ಆಗ್ತಿದೆ ಅಂತ ಹೇಳಿದ್ರೆ ನೀವೇ ಅಟ್ಯಾಕ್ ಮಾಡ್ತಿದ್ದೀರಲ್ಲ, ಎಲ್ಲಿದ್ದೀರಾ? ಅಯ್ಯೋ, ಸೊ ಬ್ಯಾಟ್ ಇದೆ ಗೈಸಲ್ಲಿ. ಎಲ್ಲಿದ್ದೀರಾ? ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಹಲೋ, ಹಾಂ, ಏಯ್, ಅದೇ ರೂಮಲ್ಲಿ ಬಂದು ನಾನು ಮಾತಾಡಿದ್ದು. ನೀವು ಅಟ್ಯಾಕ್ ಏನಕ್ಕೆ ಮಾಡ್ತಾ ಇದ್ದೀರಾ ನನಗೆ? ನನ್ನ ಮೇಲೆ ಏನಕ್ಕೆ ಇಲ್ಲ ಏನೋ ಆಗ್ತಾ ಇದ್ದೀರಾ? ನಿಮ್ಗೇನಾದರೂ ಹೆಲ್ಪ್ ಬೇಕಾ?
ಕೇಳಿಸ್ತಿದ್ಯಾ? ಎಲ್ಲಿದ್ದೀರಾ? ಅಲ್ಲೇ ಇರಿ. ಗೈಸ್, ಇಲ್ಲೆಲ್ಲೂ ಇಲ್ಲ ಗೈಸ್. ಇಲ್ಲಿ ಈ ರೂಮಲ್ಲಿದ್ದೀರಾ? ಎಲ್ಲಿದ್ದೀರಾ? ಎಲ್ಲಿಂದ ಸೌಂಡ್ ಮಾಡ್ತಿದ್ದೀರಾ? ನಂಗೆ ಗೊತ್ತಾಗ್ತಿಲ್ಲ ನೀವು. ಓಯ್ ಏಯ್, ಯಾರಿದ್ದೀರಾ ಅಲ್ಲಿ? ಓಯ್, ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಹಲೋ, ನಿಮ್ಗೇನಾದ್ರು ಹೆಲ್ಪ್ ಬೇಕು ಹೇಳಿ, ನಾನೇ ಮಾಡ್ತೀನಿ. ಓಯ್ ಗೈಸ್, ಇವಾಗ ಈ ಕಡೆಯಿಂದ ಬಂತು, ಇವಾಗ ಆ ಕಡೆ ಆ ಪಕ್ಕದ ರೂಮಿಂದ ಬರ್ತೈತೆ ಇದು. ಒಂದು ನಿಮಿಷ ಬರ್ತೀನಿ, ಅಲ್ಲೇ ಇರಿ, ಅಲ್ಲೇ ಇರಿ. ಗೈಸ್, ಯಾರು ಇಲ್ವಲ್ಲ ಗೈಸ್ ಇಲ್ಲಿ. ಇದೇ ರೂಮಲ್ಲಿ ಮಾಡಿದ್ರೆ ಯಾವ್ದು ನನ್ಗೆ ಕನ್ಫರ್ಮ್ ಆಗಿ ಹೇಳಿ ಎಲ್ಲಿದ್ದೀರಾ ಅಂತ, ನಾನೇ ಬಂದು ಮಾತಾಡ್ತೀನಿ. ನಿಮ್ಗೆ ಏನಾರು ಹೆಲ್ಪ್. ಓಯ್ ಓಯ್ ಓಯ್, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದೀರಾ? ಹಲೋ, ಯಾಕೆ ಇಲ್ಲೇ ಇದ್ದೀರಾ? ನಾನು ಬರ್ತಾ ಇದ್ದೀನಿ, ಅಲ್ಲೇ ಇರಿ. ಗೈಸ್, ಏನಕ್ಕೆ ಏನಾಗ್ತಿದೆ ನಿಮಗೆ? ಏನಕ್ಕೆ ಈ ಥರ ಮಾಡ್ತಾ ಇದ್ದೀರಾ? ಅರ್ಥ ಆಗ್ತಿಲ್ಲ ನನಗೆ. ಒಂದು ನಿಮಿಷ ಇರಿ, ಬಂದೆ. ಎಲ್ಲ ರೂಮ್ಗೂ ಬರ್ತೀನಿ. ಉಯ್, ಅದನ್ನೇ ಒಂದು ನಿಮಿಷ ಇರಿ, ಎಲ್ಲ ರೂಮಿಗೂ ಬರ್ತೀನಿ. ನೀವೆಲ್ಲಿದ್ದೀರಾ ಅಂತ ನನಗೆ ಏನೋ ಒಂದು. ಉಯ್, ಎಲ್ಲಿಂದ ಇದು ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಒಂದು ನಿಮಿಷ, ನಾನು ಒಬ್ಬನೇ ಬಂದಿರೋದ್ರಿಂದ ನೀವು ಇಷ್ಟೆಲ್ಲ ನೀವು ಅಗ್ರೆಸಿವ್ ಆಗೋಕ್ಕೆ ಹೋಗಬೇಡಿ. ನಾನು ನಿಮ್ಮನ್ನು ನೋಡೋಕ್ಕೆ ನಿಮ್ಗೆ ಹೆಲ್ಪ್ ಮಾಡ್ಬೇಕಂತಲೇ ಬಂದಿರೋದು. ನೀವು ಇಷ್ಟೆಲ್ಲ ಅಗ್ರೆಸಿವ್ ಆದರೆ ನಾನು ಎಲ್ಲಿಂದ ಹೆಲ್ಪ್ ಮಾಡೋಕ್ಕಾಗುತ್ತೆ ನಿಮಗೆ? ನಾನು ಭಯನೂ ಪಡೋಲ್ಲ, ನೀವು ಭಯ ಪಡಿಸ್ತಾ ಇದ್ದೀರಾ. ಗೈಸ್, ರೂಮ್ಗೆ ಹೋಗೋಕ್ಕೆ ಬಿಡ್ತಿಲ್ಲ. ಏನಿದೆ ಎಷ್ಟಿದು? ಇದಿತ್ತ ಮುಂಚೆನೇ ಇತ್ತ ಇಲ್ಲ ಇವಾಗ ಬಂತು ಅಂತ ಗೊತ್ತಿಲ್ಲ. ಇದೇನು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಇಲ್ಲಿ ಬರೀ ಮೊಟ್ಟೆಗಳಿದ್ದಾವೆ ಆ ಸ್ನೇಕಿಂದು, ನಂಗೆ ಅದೊಂದು ಭಯ ಆಗ್ತಿದೆ. ಇಲ್ಲಿ ನೋಡಿ, ಏನಿದು ಮೊಟ್ಟೆನ ಏನು ಗೈಸ್ ಇದು ಕವರಲ್ಲಿ ಹಾಕಿಟ್ಟೈತೆ. ಸೊ ಅದೇನಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ಯಾಕೋ ಅದೇ ಮೊಟ್ಟೆ ಫೀಲ್ ಅನ್ನಿಸ್ತಿದೆ, ಬಟ್ ನಿಮಗೆ ಏನದು ಏನಿರಬಹುದು ಅಂತ ನೋಡಿ ಅನಿಸಿರೋದು. ಸೌಂಡ್ ಕೇಳಿಸ್ತಿದೆ.
ಎಲ್ಲಿ ಎಲ್ಲಿ ಎಲ್ಲಿದ್ದೀರಾ ನೀವು? ಹಲೋ, ಇಷ್ಟೊಂದು ಅಗ್ರೆಸಿವ್ ಆಗಿದ್ರೆ ಅದು ಒಳ್ಳೇದೇ ಅಲ್ಲ. ಅದು ನಿಮಗೆ ಅದೇನಾಗಬೇಕೋ ನನ್ನ ಹತ್ರನೂ ಹೇಳ್ಕೊಬೋದು ನೀವು, ಮುಂದೆ ಬಂದು ಹೇಳ್ಕೊಬೋದು ನೀವು. ಗೈಸ್, ಇಲ್ಲಿ ಸ್ನೇಕ್ ಇದಿಲ್ಲ, ಆದಷ್ಟು ಅವಾಯ್ಡ್ ಮಾಡೋದು. ಸೊ ಗೈಸ್, ಇದು ಒಂಥರ ಅಗ್ರೆಸಿವ್ ಆಗಿದೆ. ಸೊ ಒಬ್ಬನೇ ಬಂದಿದೆ, ಈ ಥರ ಮಾಡ್ತಿದ್ಯಾ ಏನಂತ ನನಗೂ ಸೀರಿಯಸ್ ಆಗಿ ಗೊತ್ತಿಲ್ಲ. ಓಯ್, ಯಾರಿದ್ದೀರಾ ಇಲ್ಲಿ? ಈ ಥರ ಅಂತ ಗೊತ್ತಾಗ್ತಿಲ್ಲ, ಏನು ಆಗ್ತಿದೆ? ಸೊ ಗೈಸ್, ನಾನು ಹಿಂಗೆ ಮಾತಾಡ್ತೀನಿ, ಏನಾರು ಹಿಂದಗಡೆ ಕಾಣಿಸಿದ್ರೆ ಸೊ ಅಬ್ಸರ್ವ್ ಮಾಡಿ. ಸೊ ಗೈಸ್, ಇದು ತುಂಬಾ ಅಗ್ರೆಸಿವ್ ಆಗಿದೆ. ಒಂದೊಂದು ರೂಮ್ಗೆ ಹೋಗ್ತಿದ್ರಂಗೆ ಒಂಥರ ಡಿಫ್ರೆಂಟಾಗಿ ರೆಸ್ಪಾನ್ಸ್ ಕೊಡ್ತಿದೆ. ಬಟ್ ಅದು ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಸೌಂಡ್ಸು ಬರ್ತಾನೆ ಇದೆ ಒಳಗೆ. ಈ ಲೊಕೇಶನ್ಗೆ ಮತ್ತೆ ಬರ್ತೀನಿ. ಸ್ಪೆಷಲಾಗಿ ಒಂದು ಪ್ಲ್ಯಾನೇ ಮಾಡಿದ್ದೀನಿ ಗೈಸ್, ಒಂದು ಐಡಿಯಾ ಇದೆ ಇದ್ರದ್ದು ಏನು ಮಾಡಬೇಕು ಅಂತ, ಇದ್ರ ಜೊತೆ ಕಮ್ಯುನಿಕೇಟ್ ಹೇಗೆ ಮಾಡಬೇಕು ಅಂತ ಇದ್ರ ಡಿಫ್ರೆಂಟಾಗಿ ಒಂದು ಪ್ಲ್ಯಾನ್ ಇದೆ. ಸೊ ನೋಡೋಣ ಗೈಸ್, ಇದು ಯಾಕೋ ಇದು ತುಂಬ ಅಗ್ರೆಸಿವ್ ಆಗಿ ಕಾಣಿಸ್ತಿದೆ, ನನಗೆ ಅಟ್ಯಾಕ್ ಮಾಡ್ತಿದೆ. ಒಬ್ಬನೇ ಬರೋದ್ರಿಂದ ಸ್ವಲ್ಪ ನನಗೂ ಏನೋ ಸೇಫ್ ಇಲ್ಲ ಸದ್ಯಕ್ಕೆ. ಸೊ ಅದು ಹಿಂದೆನೇ ಬರ್ತಿದೆ, ನನ್ಗೆ ಫೀಲ್ ಆಗ್ತಿದೆ, ನಂಗೆ ಸರೌಂಡಿಂಗ್ ಫುಲ್ಲು ನನ್ನ ಹಿಂದೆನೇ ಬರ್ತಿದೆ. ಬಟ್ ಸ್ಟೆಪ್ಸು ಪಕ್ಕದಲ್ಲಿ ಇರೋ ಥರನೇ ಫೀಲ್ ಹೊಡಿತಿದೆ. ಸೊ ಓಕೆ, ನಾನು ನೀವು ಎಷ್ಟೇ ಸೌಂಡ್ ಮಾಡಿದ್ರೂ ಅಲ್ಲಿಂದ ಹೊರಡ್ತೀನಿ, ನಾನು ಹಿಂದೆ ಬರೋಕೆ ಹೋಗ್ಬಿಡಿ. ನಾನು ಮತ್ತೆ ಇದೇ ಲೊಕೇಶನ್ಗೆ ಬರ್ತೀನಿ, ಅವಾಗ ನಿಮ್ದೇನಿದೆ ಅದು ಕೇಳ್ತೀನಿ ನಾನು. ಸೊ ಅಷ್ಟೇ ಗೈಸ್ ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ riding capture and tata bye.